ಆತ್ಮೀಯ ವೀಕ್ಷಕರೇ ನಮಸ್ಕಾರ. ಬಾರ್ಕೂರಿನ ಹೊಸಾಳದಲ್ಲಿರತಕ್ಕಂಥ ಶ್ರೀ ನಾಗಯಕ್ಷಿ ಅಮ್ಮನವರ ದೇವಸ್ಥಾನದ ಎದುರುಗಡೆ ಇರತಕ್ಕಂಥ ಸನ್ನಿಧಾನವೇ ನಾಗಚೌಡೇಶ್ವರಿ ಸನ್ನಿಧಾನ. ಹುತ್ತದ ರೂಪದಲ್ಲಿ ಕಾಣಸಿಗುವಂಥ ಈ ಸನ್ನಿಧಾನ ದಿನೇ ದಿನೇ ಬೆಳೆಯುತ್ತಲೇ ಇದೆ. ಬಹಳಷ್ಟು ಎತ್ತರಕ್ಕೆ ಬೆಳೆಯುತ್ತಾ ಇದೆ. ಹಾಗೆ ಬಹಳ ಕಾರಣಿಕದ ದೇವಿ ನಾಗಚೌಡೇಶ್ವರಿ ದೇವಿ. ಹುತ್ತದ ಮೇಲ್ಭಾಗದಲ್ಲಿ ಮರದ ಗೆಲ್ಲುಗಳಲ್ಲಿ ಮುಳ್ಳುಗಳಿದೆ. ನಾನು ಮೊದಲೇ ಒಂದು ವಿಡಿಯೋ ಮಾಡಿ ತಿಳಿಸಿದ್ದೆ, ಮುಳ್ಳುಗಳಿಂದ ಕೂಡಿದಂಥ ಒಂದು ಮರದ ಬೀಳುಗಳು ಇದರ ಸುತ್ತಲೂ ಆವರಿಸಿಕೊಂಡಿದೆ. ಒಮ್ಮೆ ಭೇಟಿ ನೀಡಿ ಶ್ರೀ ನಾಗಯಕ್ಷಿ ದೇವಸ್ಥಾನಕ್ಕೂ ಒಮ್ಮೆ ಭೇಟಿ ನೀಡಿ. ಅದೇ ರೀತಿ ನಾಗಯಕ್ಷಿ ದೇವಸ್ಥಾನದ ಮುಂದೆ ಇರತಕ್ಕಂಥ ನಾಗಚೌಡೇಶ್ವರಿ ಸನ್ನಿಧಾನಕ್ಕೂ ಕೂಡ ಭೇಟಿ ನೀಡಿ.
ಲೇಪನಾಯ ನಮಃ, ಸ್ವರೂಪಾಯ ನಮಃ, ರಕ್ತದೀಪಾಯ ನಮಃ, ಓಂ ಶ್ರೀ ಶಕ್ತಿದೇವತಾಭ್ಯೋ ನಮಃ. ನಾಗಚೌಡೇಶ್ವರಿ ನಮೋ ನಮಃ. ಮಂಗಳ ನೀರಾಂಜನಂ ಸಮರ್ಪಯಾಮಿ. ಓಂ ನಮೋ ನಾಗಚೌಡೇಶ್ವರಿ ನಮೋ ನಮಃ. ಮಂಗಳ ನೀರಾಂಜನಂ ಸಮರ್ಪಯಾಮಿ. ಧೂಪದೀಪಂ ದರ್ಶಯಾಮಿ. ಆಚಮನಂ ಸಮರ್ಪಯಾಮಿ. ಶಾಂತಿರಸ್ತು, ತುಷ್ಟಿರಸ್ತು, ಶ್ರೀರಸ್ತು, ಶುಭಮಸ್ತು, ಪೂರ್ಣಾನುಗ್ರಹ ಪ್ರಾಪ್ತಿರಸ್ತು, ಅನುಗ್ರಹ ಸುಪ್ರಸಾದ ದೇಹಿ.
ಕಲ್ಲಲ್ಲಿ ಮಾಡಿದ್ದೆ.
ಕಲ್ಲಿದೆ ಇವನ್ ಪ್ರಸನ್ನ
ಆಯ್ತು, ಈ ಆರತಿ ತಟ್ಟೆಯನ್ನು ಒಮ್ಮೆ ಗಮನಿಸಿ. ಇದು ಶಿಲೆಯಲ್ಲಿ ಮಾಡಿದಂಥ ಆರತಿ ತಟ್ಟೆ. ಒಂದು ಹೊಸ ರೀತಿಯಲ್ಲಿ ನಾವು ಕೂಡ ಮೊದಲ ಬಾರಿಗೆ ನೋಡ್ತಿದ್ದೇವೆ ಇಂತಹ ಒಂದು ಆರತಿ ತಟ್ಟೆಯನ್ನು. ನೀವು ಕೂಡ ನೋಡಿ ಎನ್ನುವ ದೃಷ್ಟಿಯಲ್ಲಿ ವಿಡಿಯೋವನ್ನು ಮಾಡಿದ್ದೇವೆ.
ಪ್ರಸನ್ನ ಪ್ರಸನ್ನ ನಮ್ಮ
ಚೆನ್ನಾಗಿತ್ತಲ್ಲ,
ಚಂದ ಇತ್ತು, ಕರಗಲಿಲ್ಲ.
ಹುಡುಗ ಕಲ್ಲಿದೆ ಇದು.
ಶಿಲಾ ಶಿಲಾಮಯ.
ಓ ಕ ಇದಾಗ್ತಿಲ್ಲಲ್ಲ,
ಹೊಡಿತಿಲ್ಲ ಹೊಡಿತಿಲ್ಲ
ಒಡ್ದತ್ತಿಲ್ಲ, ಬಿಡಿ ಬರ್ತಿಲ್ಲ.
ಇಲ್ಲ.
ಬಿಸಿ ಹತ್ತಿಲ್ಲಲ್ಲ.
ಹ್ಮ್ ಹಾ ವಿಷಯ ಇಲ್ಲ. ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರಾಕೃತಾನಿ ಚ ತಾನಿ ತಾನಿ ವಿನಶ್ಯಂತಿ ಪ್ರದಕ್ಷಿಣಾ ಪದೇ ಪದೇ. ಪಾಪೋಹಂ ಪಾಪಕರ್ಮಾಹಂ ಪಾಪಾತ್ಮ ಪಾಪ ಸಂಭವ ತ್ರಾಹಿ ಮಾ ಕೃಪಯಾ ದೇವ ಶರಣಾಗತ ಭಕ್ತವತ್ಸಲ. ಓಂ ನಮೋ ನಾಗಚೌಡೇಶ್ವರಿ ನಮೋ ನಮಃ. ಆತ್ಮ ಪ್ರದಕ್ಷಿಣಂ ಸಮರ್ಪಯಾಮಿ, ನಮಸ್ಕರೋಮಿ. ಓಂ ಸ್ವಸ್ತಿಂ ಶ್ರದ್ಧಾ ಮೇಧಾಂ ಯಶಃ ಪ್ರಜ್ಞಾಂ ವಿದ್ಯಾಂ ಬುದ್ಧಿಂ ಶ್ರೀಂ ಬಲಂ ಆಯುಷ್ಯಂ ತೇಜಃ ಆರೋಗ್ಯಂ ದೇಹಿ ಮೇ ನಾಗಚೌಡೇಶ್ವರಿ.